ಈ ವಿಡಿಯೋವನ್ನು ವೀಕ್ಷಿಸುತ್ತಿರುವ ಪ್ರತಿಯೊಬ್ಬ ವೀಕ್ಷಕರು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ ಫ್ರೆಂಡ್ಸ್. ಗದಗಿನ ಪ್ರತಿಯೊಬ್ಬ ವೀಕ್ಷಕರು ಈ ವಿಡಿಯೋವನ್ನು ಶೇರ್ ಮಾಡಿ, ಯಾಕಂದರೆ ಗದಗಿನ ಮಹತ್ವ, ಐತಿಹಾಸಿಕ ತಾಣಗಳು ಎಲ್ಲರಿಗೂ ತಿಳಿಯುವುದು ಮುಖ್ಯ. ಶಿರಹಟ್ಟಿ ಫಕ್ಕೀರಸ್ವಾಮಿ ಮಠ. ಶಿರಹಟ್ಟಿಯು ಗದಗಿನಿಂದ 31 ಕಿಲೋಮೀಟರ್ ಅಂತರದಲ್ಲಿದೆ. ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಮಹತ್ವ ಮತ್ತು ಪರಂಪರೆಯನ್ನು ಈ ತಾಲೂಕಿನ ದೇವಾಲಯಗಳು ಹೆಚ್ಚಾಗಿ ಸಾರುತ್ತವೆ. ಇಂಡೋ ಇಸ್ಲಾಮಿಕ್ ಶೈಲಿಯ ಕಟ್ಟಡಗಳು ಮತ್ತು ಕಮಾನಿನ ಕಂಬಗಳನ್ನು ಹೊಂದಿವೆ. ಗುಮ್ಮಗೋಳ ಗೋಣಿಬಸವೇಶ್ವರ, ವರ್ವಿ ಮೌನೇಶ್ವರ ಮುಂತಾದವಿವೆ. ಈ ಫಕ್ಕೀರಸ್ವಾಮಿ ಮಠವು ಹೆಚ್ಚು ಪ್ರಸಿದ್ಧಿಯಾದುದು. ಪಾರಂಪರಿಕ ಸ್ವಾಮಿಗಳ ಗದ್ದುಗೆಗಳು ಮಠದ ಆವರಣದಲ್ಲಿವೆ. ನೆಲಮಟ್ಟದಿಂದ ಕೆಳಭಾಗದಲ್ಲಿ ಫಕ್ಕೀರಸ್ವಾಮಿಗಳ ಗದ್ದುಗೆ ಇದೆ. ಎದುರಿನ ನಗಾರಿ ಮಂಟಪವು ವಿಶೇಷವಾದುದು. ಅವ್ವ ಮಾಲಿಂಗವ್ವನ ಗುಡಿ. ಇದು ದೇವಾಲಯವಲ್ಲ. ಈ ಕಟ್ಟಡವನ್ನು ಲಕ್ಷ್ಮೇಶ್ವರ ದೇಶಗತಿಯ ಸಂಸ್ಥಾಪಕಿಯಾದ ಅವ್ವ ಲಿಂಗವ್ವನ ಸಮಾಧಿಗೆಂದು ನಿರ್ಮಿಸಲಾಯಿತೆಂದು ಹೇಳುವರು. ಆದರೆ ಮರಣಾನಂತರ ಅವಳ ಶವವನ್ನು ಇಲ್ಲಿ ಹೂಳಲಿಲ್ಲವೆಂದು ಸ್ಥಳೀಯರು ತಿಳಿದಿದ್ದಾರೆ. ಇದನ್ನು ಅವ್ವ ಲಿಂಗವ್ವನ ಮಠ ಹಾಗೂ ಅವ್ವ ಲಿಂಗವ್ವನ ಗುಡಿ ಎಂದು ಸಹ ಸ್ಥಳೀಯರು ಕರೆಯುತ್ತಾರೆ. ಆದರೆ ಗರ್ಭಗೃಹ ಭಾಗದಂತಿರುವ ಸ್ಥಳದಲ್ಲಿ ಒಂದು ಸಮಾಧಿ ಇರುವುದನ್ನು ಕಾಣಬಹುದು. ಈ ಭಾಗಕ್ಕೆ ಉತ್ತರ ಮತ್ತು ಪೂರ್ವದ ಬಾಗಿಲುಗಳಿವೆ. ಇದು ಕೂಡ ಇಂಡೋ ಇಸ್ಲಾಮಿಕ್ ಶೈಲಿಯಲ್ಲಿದ್ದರೂ ವೀರಶೈವ ಮೂಲತತ್ವದ ಉಬ್ಬು ಶಿಲ್ಪಕಲೆಗಳು ಇಲ್ಲಿ ವಿಶೇಷವಾಗಿ ಗಮನ ಸೆಳೆಯುತ್ತವೆ. ಶ್ರೀಮಂತಗಡ ಕೋಟೆ, ಹೊಳಲಮ್ಮ ದೇವಿ. ಸುವಿಶಾಲ ಪ್ರದೇಶದಲ್ಲಿ ನಿರ್ಮಿಸಲಾದ ಈ ದೇವಗಿರಿ ಶ್ರೀಮಂತಗಡ ಕೋಟೆಯು ಚಾರಣಿಗರಿಗೆ ಮೆಚ್ಚಿನ ತಾಣ. ಇಲ್ಲಿಯೇ ಹೊಳಲಮ್ಮ ದೇವಾಲಯವಿದೆ. ಹೊಳಲಮ್ಮ ದಯಪಾಲಿಸಿದ ಖಡ್ಗದಿಂದ ಶಿವಾಜಿಯು ರಣದುಲ್ಲಖಾನನ ಮೇಲೆ ದಾಳಿ ನಡೆಸಿ ಅವನನ್ನು ಕೊಂದು ಅವನ ಸಂಸ್ಥಾನವನ್ನು ವಶಪಡಿಸಿಕೊಂಡು ಬೆಟ್ಟದ ಮೇಲೆ ವಿಜಯ ಪತಾಕೆಯನ್ನು ಹಾರಿಸಿದ. ದೇವಿಯ ಆಜ್ಞಾನುಸಾರವಾಗಿ ನೆಲಮನೆಯ ಸಂಪತ್ತನ್ನು ತೆಗೆದು ನೆಲಮನೆಯನ್ನು ಮುಚ್ಚಿಸಿ ಆ ಸ್ಥಳದಲ್ಲಿ ಈಗ ಇರುವ ದೇವಿಯ ಮೂರ್ತಿಯನ್ನು ಪ್ರತಿಷ್ಠಾಪಿಸಿದ ಎಂದು ಹೇಳಲಾಗುತ್ತದೆ. ದೇವಿಹಾಳದಲ್ಲಿ ನೆಲೆಸುವುದಕ್ಕಾಗಿ ಈ ಪೂರ್ವದಲ್ಲಿ ನಿರ್ಮಿಸಿದ ಕೋಟೆಗಳಾದ ಸಿಂಹಗಡ, ಪುರುಷಗಡ, ಗಜೇಂದ್ರಗಡ ಮತ್ತು ನಾಗೇಂದ್ರಗಡಗಳಂತೆ ಇಲ್ಲಿ ಹಂತಗಡ ಎಂಬ ಕೋಟೆಯನ್ನು ಶಿವಾಜಿ ಕಟ್ಟಿಸಿದ. ಇಲ್ಲಿ ಉಳಿದೆಲ್ಲ ಕೋಟೆಗಳಿಗಿಂತ ಹೆಚ್ಚು ಸಂಪತ್ತನ್ನು ಇರಿಸಿದ್ದರಿಂದ ಅವನ ಗುರು ಶ್ರೀರಾಮದಾಸರು ಈ ಕೋಟೆಗೆ ಶ್ರೀಮಂತಗಡ ಎಂದು ಹೆಸರಿಟ್ಟರು ಎಂದು ಹೇಳಲಾಗಿದೆ.
ಗೋಣಿಬಸವೇಶ್ವರ ವಿಜಯನಗರ ಅರಸರ ಆಳ್ವಿಕೆ ಕಾಲದಲ್ಲಿ ಗದಗ ಜಿಲ್ಲೆಯ ಗುಮ್ಮಗೋಳ ಗ್ರಾಮದಲ್ಲಿ ನಿರ್ಮಾಣಗೊಂಡ ಗೋಣಿಬಸವೇಶ್ವರ ಮಠದ ದೇಗುಲವು ವಾಸ್ತುಶಿಲ್ಪದ ದೃಷ್ಟಿಯಿಂದ ಮಹತ್ವದ್ದೆನಿಸಿದೆ. ಮುಸ್ಲಿಂ ವಾಸ್ತುಶಿಲ್ಪಿಯ ಪ್ರಭಾವವನ್ನು ಇಲ್ಲಿ ಕಾಣಬಹುದು. ವರವಿ ಮೌನೇಶ್ವರ ದೇವಸ್ಥಾನ ವರವಿ ಗದಗಿನಿಂದ 32 ಕಿಲೋಮೀಟರ್, ಶಿರಹಟ್ಟಿಯಿಂದ 6 ಕಿಲೋಮೀಟರ್ ಅಂತರದಲ್ಲಿದೆ. ಶಿರಹಟ್ಟಿ ತಾಲೂಕಿನ ಇನ್ನೊಂದು ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ತಾಣ ವರವಿ. ಮೌನೇಶ್ವರರು ಹಿಂದೂ ಮುಸ್ಲಿಂ ಎರಡು ಧರ್ಮೀಯರಿಂದ ಪೂಜಿಸಲ್ಪಡುವ ಪುಣ್ಯಪುರುಷ. ವರವಿಯ ಮೌನೇಶ್ವರ ದೇವಾಲಯದಲ್ಲಿ ಈಗಲೂ ಹಿಂದೂ ಮುಸ್ಲಿಮರು ತಮ್ಮ ಸಂಪ್ರದಾಯಗಳ ಪ್ರಕಾರ ಸೇವೆಗೆ ಸಲ್ಲಿಸುತ್ತಾರೆ. ಈಶ್ವರ ಅಲ್ಲಾ ತೇರೇ ನಾಮ್ ಎಂಬ ಮಾತಿಗೆ ಅನ್ವರ್ಥಕವಾಗುವಂತಿದೆ ಈ ಸ್ಥಳ. ಲಕ್ಷ್ಮೇಶ್ವರ ತಾಲೂಕು ಲಕ್ಷ್ಮೇಶ್ವರ. ಶ್ರೀ ಸೋಮೇಶ್ವರ ದೇವಸ್ಥಾನ ಲಕ್ಷ್ಮೇಶ್ವರ ಪಟ್ಟಣವು ಜಿಲ್ಲಾ ಕೇಂದ್ರವಾದ ಗದಗದಿಂದ 47 ಕಿಲೋಮೀಟರ್ ದೂರದಲ್ಲಿದೆ. ಹತ್ತಿರದ ಯಲವಗಿ ರೈಲು ನಿಲ್ದಾಣ ಲಕ್ಷ್ಮೇಶ್ವರದಿಂದ 48 ಕಿಲೋಮೀಟರ್ ದೂರದಲ್ಲಿ ಇದೆ. 11ನೇ ಶತಮಾನದಲ್ಲಿ ನಿರ್ಮಾಣವಾಗಿರಬಹುದಾದ ಸೋಮೇಶ್ವರ ದೇವಾಲಯವು ಮೂರು ವಿಶಾಲವಾದ ನವರಂಗ ಹಾಗೂ ಮುಖಮಂಟಪಗಳನ್ನು ಹೊಂದಿದೆ. ಗರ್ಭಗೃಹದಲ್ಲಿರುವ ನಂದಿಯ ಮೇಲೆ ಕುಳಿತಿರುವ ಶಿವ ಮತ್ತು ಪಾರ್ವತಿಯರ ಚಾಲುಕ್ಯ ಕಾಲದ ಶಿಲ್ಪವು ವಿಶೇಷ ಆಕರ್ಷಣೆಯನ್ನೊಳಗೊಂಡ ಅಪರೂಪದ ವಿಗ್ರಹವಿಲ್ಲಿದೆ. ಶಂಖ ಬಸದಿ ಲಕ್ಷ್ಮೇಶ್ವರ. ಬಾದಾಮಿ ಚಾಲುಕ್ಯರ ಎರಡನೇ ಪುಲಕೇಶಿ ಕಾಲದಲ್ಲಿ ಇಲ್ಲಿ ಮೊಟ್ಟ ಮೊದಲ ಬಾರಿಗೆ ಜೈನರ ಶಂಖ ಬಸದಿ ಕಟ್ಟಲಾಯಿತು. ತಿರುಳ್ಗನ್ನಡ ನಾಡಿನ ಗರ್ಭ ಪ್ರದೇಶವಾಗಿದ್ದು ಹಿಂದಿನ ಪುಲಿಗೆರೆ ಮುನ್ನೂರರ ಪ್ರಾಂತದ ರಾಜಧಾನಿಯಾಗಿತ್ತು. ಕ್ರಿಸ್ತ ಶಕ 686ರ ಶಾಸನದಂತೆ ಬಾದಾಮಿ ಚಾಲುಕ್ಯರ ವಿನಯಾದಿತ್ಯನ ಕಾಲದಲ್ಲಿ ಇದು ಈ ಪ್ರಾಂತ್ಯದ ರಾಜಧಾನಿಯಾಗಿತ್ತು. ನೃಪತುಂಗನ ಕಾಲಕ್ಕೂ ಹಿಂದಿನಿಂದ ಅಚ್ಚಗನ್ನಡ ಶ್ರೇಷ್ಠ ಸಂಸ್ಕೃತಿಯ ನಾಡು ಇದು. ಈ ಊರು ತಿರುಳ್ಗನ್ನಡ ನಾಡಿನ ಹೃದಯ ಭಾಗವೆಂದು ಪಂಪ ಉದ್ಗರಿಸಿದ್ದಾನೆ. ಪೂರ್ವದಲ್ಲಿ ಇದು ಜೈನರ ಮುಖ್ಯ ಕೇಂದ್ರವಾಗಿತ್ತು. ಅವರೆಲ್ಲ ವಣಿಕ ವೃತ್ತಿಯವರಾಗಿದ್ದರು. ಮುಕ್ತಿ ಮಂದಿರ ಗದಗಿನಿಂದ 45 ಕಿಲೋಮೀಟರ್ ಇರುವ ಈ ಮುಕ್ತಿ ಮಂದಿರವು ಶೈವರ ಶ್ರದ್ಧಾ ಕೇಂದ್ರವಾಗಿದೆ. ಇಲ್ಲಿ ಕೋಟಿ ಲಿಂಗಗಳನ್ನು ಸ್ಥಾಪಿಸುವ ಗುರಿಯಿಂದ ಕಾರ್ಯ ಕೈಗೊಳ್ಳಲಾಗಿದ್ದು, ಮಾನವ ಧರ್ಮಕ್ಕೆ ಜಯವಾಗಲಿ ಎಂಬ ಘೋಷ ವಾಕ್ಯದೊಂದಿಗೆ ಜನಪ್ರಿಯ ತಾಣವಾಗಿದೆ. ಜುಮ್ಮಾ ಮಸೀದಿ ಸರಪಳಿ ಮಸೀದಿ. ಜುಮ್ಮಾ ಮಸೀದಿ ವಿಜಯಪುರದ ಎರಡನೇ ಇಬ್ರಾಹಿಂ ಆದಿಲ್ ಶಾಹನ ಕಾಲದಲ್ಲಿ ಲಕ್ಷ್ಮೇಶ್ವರದಲ್ಲಿ ಆಡಳಿತಾಧಿಕಾರಿಯಾಗಿದ್ದ ಅಂಕುಶ್ ಖಾನನು ಕ್ರಿಸ್ತ ಶಕ 1617ರಲ್ಲಿ ಈ ಮಸೀದಿಯನ್ನು ನಿರ್ಮಿಸಿದನೆಂದು ದಾಖಲೆಗಳಿವೆ.
ಎತ್ತರವಾದ ಕೋಟೆಯ ಬಾಗಿಲಿನಂತಹ ಮಹಾದ್ವಾರದ ಪ್ರವೇಶಿಸಿದರೆ ಎತ್ತರವಾದ ಎರಡು ಮಿನಾರ್ಗಳಿಂದ ಹಾಗೂ ಅರ್ಧಗೋಲಾಕಾರವಾದ ದೊಡ್ಡ ಗೋಪುರದಿಂದ ಇಂಡೋ ಸಾರ್ಸೆನಿಕ್ ಶೈಲಿಯ ವಾಸ್ತುರಚನೆಯನ್ನು ಹೋಲುತ್ತದೆ. ವಿಶಾಲವಾದ ಪ್ರಾರ್ಥನಾ ಮಂದಿರವಿದ್ದು ಇವುಗಳಲ್ಲಿ ಆಳವಾದ ಭುವನೇಶ್ವರಿಯ ಮಾದರಿಯನ್ನು ಹೋಲುವ ಅಲಂಕಾರವು ಚಿತ್ತಾಕರ್ಷಕವಾಗಿದೆ. ಛಾವಣಿಯ ಮುಂಭಾಗದಲ್ಲಿರುವ ಸಜ್ಜಾ ಕೋನಗಳಿಂದ ಜೋತು ಬಿಡಲಾಗಿರುವ ದ್ರಾವಿಡ ಶೈಲಿಯ ಅನುಕರಣೆಯಾದ ಕಲ್ಲಿನ ಸರಪಳಿಗಳು ನಮ್ಮ ಗಮನವನ್ನು ಸೆಳೆಯುತ್ತವೆ. ಮೇಲ್ಭಾಗದಲ್ಲಿರುವ ಗುಮ್ಮಟದ ತಳದಿಂದ ಮೇಲೇರುವ ಕಮಲದ ದಳಗಳ ಅಲಂಕಾರವಿದೆ. ಸಂಪೂರ್ಣವಾಗಿ ವಿಡಿಯೋ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಕರ್ನಾಟಕದ ತಾಲೂಕಿನಲ್ಲಿರುವವರು ನಮ್ಮ ಗದಗ ಎಂದು ಕಮೆಂಟ್ ಮಾಡಿ. ಕರ್ನಾಟಕದ ಬೇರೆ ಯಾವುದೇ ಮೂಲೆಯಲ್ಲಿರುವ ಪ್ರವಾಸ ವೀಕ್ಷಿಸಿದವರು ಕಮೆಂಟ್ ಮಾಡಿ ಫ್ರೆಂಡ್ಸ್.